ನಿಮ್ಮ ಉತ್ಸಾಹ ನೋಡಿದಾಗ ಪೂರ್ವದಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯನ, Raksha Ramaiah ಗೆಲ್ಲೋದು ಅಷ್ಟೇ ಸತ್ಯ.
ಇತಿಹಾಸದಲ್ಲಿ ಇಷ್ಟೊಂದು ಜನ ಯಾವತ್ತೂ ಸೇರಿರಲಿಲ್ಲ ಅಂತಕ್ಕಂಥ ಮಾತನ್ನ.
ಚಿಕ್ಕಬಳ್ಳಾಪುರನ ಹೂವಿನ ರಾಜಧಾನಿ ಆಗಿ ಮಾಡಬೇಕು ಅಂತ ಮೊದಲನೇಯಾಗಿ ಪಣ ತೊಟ್ಟಿದ್ದೀವಿ ನಾವು.
ಹ್ಮ್ ಹ್ಮ್
ಕೋಲ್ಡ್ ಸ್ಟೋರೇಜ್ಗಳಿರ್ಬೋದು, ಇಲ್ಲ ಲಾಜಿಸ್ಟಿಕ್ಸ್ ಇರ್ಬೋದು, ಇದನ್ನ ಪ್ರೊವೈಡ್ ಮಾಡಿ ನಮ್ಮ ರೈತರಿಗೆ ಬೆನಿಫಿಟ್ ಆಗುವಂತೆ ನಾವು ಕಾರ್ಯಕ್ರಮ ಕೊಡ್ಬೇಕು. ಇನ್ನೊಂದ್ ಕಡೆ ಚಿಕ್ಕಬಳ್ಳಾಪುರಿನ ಒಂದು ಡೆವಲಪ್ಮೆಂಟ್, ಇದು ನಮ್ಮ ಮೇನ್ ಅಜೆಂಡಾ.
ಹ್ಮ್ ಹ್ಮ್
ಇವಾಗ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ದೇವನಹಳ್ಳಿಗೆ ಬಂದಿರೋದು ನಮಗೆ ಶಕ್ತಿ ತುಂಬಿರೋದು.
ಎಲ್ರಿಗೂ ನಮಸ್ತೆ, ಇದು Oneindia Kannada special interview. ಇವತ್ತಿನ ನಮ್ಮ ಇಂಟರ್ವ್ಯೂನಲ್ಲಿ ಯಾರಿದ್ದಾರೆ ಗೊತ್ತಾ? ಯುವ ಕಾಂಗ್ರೆಸ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹಾಗೇನೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರೋ Raksha Ramaiah ಅವರು. ತುಂಬಾನೇ ಚಾಲೆಂಜಸ್ ಇದೆ, ಅದರ ಜೊತೆಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಬಗ್ಗೆ ತುಂಬಾನೇ ದೂರದೃಷ್ಟಿಯನ್ನ ಇಟ್ಕೊಂಡಿದ್ದಾರೆ, ಅಭಿವೃದ್ಧಿ ಹೇಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ, ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ನಮಸ್ತೆ Raksha Ramaiah ಅವರೇ, welcome.
ನಮಸ್ಕಾರ, Thank you.
ಹೇಗಿದ್ದೀರಾ? ಹೇಗ್ ಸಾಗ್ತಾ ಇದೆ ಪ್ರಚಾರ ಕಾರ್ಯ?
ಜೋರಾಗಿ ನಡೀತಾ ಇದೆ.
ಹ್ಮ್
ಆ, ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಟೈಮಿಂಗ್ ಮ್ಯಾಚ್ ಮಾಡಿಕೊಂಡು ಎಂಟು ಕ್ಷೇತ್ರ ತಿರುಗಷ್ಟರಲ್ಲಿ ನಮಗೆ ಸಿಕ್ಕಿರೋ ಟೈಮ್ ಒಂದು ಇಪ್ಪತ್ತೆಂಟು ದಿನ ಮಾತ್ರ.
ಹ್ಮ್ ಓಕೆ.
ಅದಕ್ಕಿಂತ ಮುಂದೆ ಲಕ್ಕಿಯಾಗಿ ನಾವು ಒಂದು ಎರಡು ವರ್ಷ ಚಿಕ್ಕಬಳ್ಳಾಪುರಲ್ಲಿ ಇದ್ದಿದ್ದಕ್ಕೆ ಸ್ವಲ್ಪ ಅಡ್ವಾಂಟೇಜ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಬಹಳ ದೊಡ್ಡ ಕ್ಷೇತ್ರ. ನಾವು ಒಂದ್ ಕಡೆ ಮಾಗಡಿ ತಾಲೂಕಿದ್ರೆ ಇನ್ನೊಂದ್ ಕಡೆ ನಮ್ಮ ಸರ್ಜಾಪುರ ಹತ್ರ ಹೋಗುತ್ತೆ, ನೂರ ಮೂವತ್ ನೂರ ಐವತ್ತು ಕಿಲೋಮೀಟರ್ ಒಂದೇ ಕ್ಷೇತ್ರದಲ್ಲಿ.
ಹೌದು. ಹ್ಮ್
ಸೊ ಪಾಸಿಟಿವ್ ಆಗಿದೆ, ಬಹಳ ಕ್ಲಿಯರ್ ಆಗಿ ಮ್ಯಾಂಡೇಟ್ ಇದೆ ಜನದ್ದು. ಸೊ ಅದನ್ನ ಪಾಸಿಟಿವ್ ಆಗಿ ಮನೆ ಮನೆಗೂ ಹೋಗುವಂತ ಕೆಲಸ ನಾವು ಮತ್ತೆ ನಮ್ಮ ಕಾರ್ಯಕರ್ತರು ಮತ್ತೆ ನಮ್ಮ ನಾಯಕರುಗಳು ಪ್ರತಿಯೊಬ್ರು ಮಾಡ್ತಾ ಇದೀವಿ.
ಹ್ಮ್ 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 ಓಕೆ, ಈಗ ಲೋಕಸಭಾ ಎಲೆಕ್ಷನ್ ಅಂದ್ರೆ ನೀವು ಮೊದಲನೇ ಸಲ ಆಯ್ಕೆ ಆಗ್ತಾ ಇರೋದು ಅಭ್ಯರ್ಥಿಯಾಗಿ.
ಹೌದು
ಇನ್ನೊಂದ್ ಕಡೆ ನೀವು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಹೊಸಬ್ರು ಅಂತ ಅನ್ಸೇ ಇಲ್ಲ, ಯಾಕಂದ್ರೆ ತುಂಬಾ ದಿನದಿಂದ, ಯಾಕಂದ್ರೆ ಯುವ ಕಾಂಗ್ರೆಸ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕೂಡ ಆಗಿದ್ದೀರಾ, ಮೊದಲಿಂದ ಕೂಡ ಜನತೆ ಜೊತೆ ಒಂದು ಒಳ್ಳೆ ಸಂಪರ್ಕ ಇದೆ.
ಹೌದು ಹೌದು ಹೌದು.
ಸೊ ಈಗ ವೋಟ್ ಕೇಳಕ್ ಹೋದಂತ ಸಂದರ್ಭದಲ್ಲಿ ಯಾವ ರೀತಿ ಜನ ರೆಸ್ಪಾಂಡ್ ಮಾಡ್ತಿದ್ದಾರೆ ನಿಮ್ಗೆ?
ಬರೀ ಪೊಲಿಟಿಕಲ್ ಆಗಿ ಮಾತ್ರ ಅಲ್ಲ, ಬಹಳ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಮತ್ತು ಕೋಲಾರ ಕ್ಷೇತ್ರದ ಒಡನಾಟ ಬಹಳಷ್ಟು ವರ್ಷಗಳಿಂದ ಇದೆ.
ಹ್ಮ್
ಸೊ ಅದರಿಂದ ನಮ್ಮ ಎಲೆಕ್ಷನ್ ಆಗಿರ್ಲಿ, ಸೋಷಿಯಲ್ ಸರ್ವಿಸ್ ಆಗಿರ್ಲಿ, ಇಲ್ಲ ನಮ್ಮ ಧಾರ್ಮಿಕ ಒಂದು ಕರ್ತವ್ಯಗಳಾಗಿರ್ಲಿ, ಈ ಕ್ಷೇತ್ರಗಳಲ್ಲಿ ನಮ್ ನಾವು ಮತ್ತು ನಮ್ಮ ಕುಟುಂಬದವರು ಬಹಳಷ್ಟು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದೀವಿ.
ಹ್ಮ್ ಹ್ಮ್
ಯೂತ್ ಕಾಂಗ್ರೆಸ್ ಇಂದ ನಾವು ನಮ್ಮ ಕ್ಯಾಂಪೇನ್ಗಳನ್ನು ಬಹಳ ನಿಟ್ಟಾಗಿ ಈ ಎರಡ್ ಮೂರು ಪಾರ್ಲಿಮೆಂಟ್ಗಳಲ್ಲಿ ನಾವು ನಡ್ಸ್ಕೊಂಡ್ ಬಂದಿದ್ವಿ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಗೆ ಸ್ಟೇಟ್ ತಿರುಗೋದು ಒಂದ್ ಕಡೆ ಇದ್ರೆ, ಆಕ್ಟಿವಿಟಿಗಳು ಒಂದ್ ಕಡೆ ಇದ್ರೆ, ಯಾಕೆ ನಾವು ಪೀಕ್ ಎಲೆಕ್ಷನ್ ಟೈಮಲ್ಲಿ ಅಧ್ಯಕ್ಷರಾಗಿದ್ವಿ.
ಹ್ಮ್
ಸೊ ಆ ಟೈಮಲ್ಲಿ ಆಕ್ಟಿವಿಟಿಗಳು ಇವಾಗ ಭಾರತ್ ಜೋಡೋ ಯಾತ್ರೆ ಇರ್ಬೋದು, ಮೇಕೆದಾಟು ಯಾತ್ರೆ ಇರ್ಬೋದು, ಈ ಯಾತ್ರೆಗಳು ನಮ್ಮ ಒಂದು ಪೊಸಿಷನ್ ಟೈಮಲ್ಲಿ ಚಾಲು ಆಗಿದ್ವು.
ಹ್ಮ್
ಸೊ ಅದಕ್ಕೆ ನಾವು ಆಕ್ಟಿವಿಟಿಗಳನ್ನ ಮಾಡಿ ಎಲ್ಲ ಕ್ಷೇತ್ರಗಳನ್ನು, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ಈ ಮೂರು ಕ್ಷೇತ್ರಗಳಲ್ಲಿ ಬಹಳಷ್ಟು ಕಾರ್ಯಕ್ರಮ ಮಾಡ್ಕೊಂಡ್ ಬಂದಿದ್ವಿ.
ಹ್ಮ್ ಹ್ಮ್
ಸೊ ಅಲ್ಲಿ ಇಲ್ದಿದ ತಕ್ಷಣ ಎಲೆಕ್ಷನ್ ಆಗಿ ನಾಮಿನೇಷನ್ ಕ್ಯಾಂಡಿಡೇಟ್ಸ್ ಅನೌನ್ಸ್ ಆಗಿದ ತಕ್ಷಣ ಯುವಕರು ಅದಕ್ಕಿಂತ ಮುಂಚೆ ಬಹಳ ಹೇಳಿದ್ರು, ದಯವಿಟ್ಟು ಬರ್ಬೇಕು ನೀವು ಇಲ್ಲಿ, ಇಲ್ಲಿಂದ ಕಂಟೆಸ್ಟ್ ಮಾಡ್ಬೇಕು ನೀವು.
ಹ್ಮ್
ಯಾಕಂದ್ರೆ ಅಲ್ಲಿ ಬಹಳಷ್ಟು ಮುಂಚೆಯಿಂದ ಸೀನಿಯರ್ ಎಂ ಪಿಗಳು ಬಂದಿದ್ರು, ಮೊಯ್ಲಿ ಸಾಹೇಬ್ ಇರ್ಬೋದು, ಜಾಲಪ್ಪ ಸಾಹೇಬ್ ಇರ್ಬೋದು, ಬಚ್ಚೇಗೌಡ ಸಾಹೇಬ್ ಇರ್ಬೋದು, ಎಲ್ಲರೂ.
ಹ್ಮ್ ಹೌದು
ಸೊ ಯೂತ್ಗೆ ಒಂದು ಪ್ರಾಮಿನೆನ್ಸ್ ಇರಬೇಕು ಅಂತ ಕಾಂಗ್ರೆಸ್ ಪಕ್ಷ, ನೀವು ಈ ಸಲ ನೋಡಿರ್ತೀರಿ, ಒಂಬತ್ತರಿಂದ ಹತ್ತು ಕ್ಯಾಂಡಿಡೇಟ್ಗಳು ನಾಮಿನೇಷನ್ ಮಾಡಿ ಕ್ಯಾಂಡಿಡೇಚರ್ ಅನೌನ್ಸ್ ಮಾಡಿದೆ ಕಾಂಗ್ರೆಸ್ ಪಕ್ಷ.
ಹೌದು.
ಸೊ ಅದು ಒಂದು ಆಡೆಡ್ ಅಡ್ವಾಂಟೇಜ್ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ.
ಹ್ಮ್
ಇವಾಗ ದೇಶದಲ್ಲಿ ಐವತ್ತೈದರಿಂದ ಅರವತ್ತು ಪರ್ಸೆಂಟ್ ಯುವಕರೇ ಇರೋದು. So to understand the momentum, ಯುವಕರು ಕೊಟ್ರೆ ಇನ್ನೂ ಪೊಸಿಷನ್ಗಳು, ಇನ್ನೂ ಆಕ್ಟಿವ್ ಆಕ್ಟಿವ್ ಆಗಿ ಕೆಲಸ ಮಾಡುವುದು ಅಂತ ಒಂದು ನಿಟ್ಟಿನಲ್ಲಿ ಕಾಂಗ್ರೆಸ್ ಪಾರ್ಟಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ವೆರಿ ವಾರ್ಮ್ ರಿಸೆಪ್ಷನ್, ಪ್ರತಿಯೊಬ್ಬರು ನಮ್ಮ ವಿಶ್ವಾಸ, ನಂಬಿಕೆ ಇವೆಲ್ಲ ನಮ್ಮ ಚಿಕ್ಕಬಳ್ಳಾಪುರದ ಜನತೆ ತೋರಿಸಿ ಅದನ್ನ ಒಂದು ವ್ಯಕ್ತಪಡಿಸಿದ್ದಾರೆ ಅದನ್ನೆಲ್ಲ.
ಆಮೇಲೆ ಈಗ ಕ್ಷೇತ್ರಕ್ಕೆ ಹೋದಾಗ ತುಂಬಾ ಸಮಸ್ಯೆಗಳನ್ನು ಕೂಡ ನೋಡಿರ್ತೀರ, ಏನಾಗ್ಬೇಕಾಗಿತ್ತು, ಹೇಗ್ ಸರಿಪಡಿಸ್ಬೋದು ಅಂತ.
ಹೌದು ಹೌದು.
ಸೊ ನಿಮ್ಗೆ ಅಲ್ಲಿ ತುಂಬಾ ಚಾಲೆಂಜಿಂಗ್ ಅಂತ ಅನ್ಸಿದ್ದು ಯಾವ್ದು, ಯಾವ ಯಾವ ವಿಚಾರ ಚಿಕ್ಕಬಳ್ಳಾಪುರದಲ್ಲಿ?
ಸೊ ಮೊದಲನೇದಾಗಿ ನೀರಿನ ಸಮಸ್ಯೆ, ಅದನ್ನ it is ಅದನ್ನ ಇಗ್ನೋರ್ ಮಾಡಕ್ಕೆ ಆಗಲ್ಲ.
ಹ್ಮ್ ಹೌದು.
ಯಾಕಂದ್ರೆ ಬಹಳಷ್ಟು ಬರಡು ಭೂಮಿ ಅದು ಒಂಥರ, ರಾಯಲಸೀಮಾ, ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ ಅಂಟ್ಕೊಂಡ್ ಬಂದಿರೋದು ಅವೆಲ್ಲ. ಸೊ ನೀವು ಸಾವಿರ ಮೂರು ಐನೂರು ಅಡಿ ಹೋದ್ರೂ ನೀರುಗಳು ಸಿಗಲ್ಲ.
ಹ್ಮ್
ಅದ್ರ ಪ್ಲಸ್ ಏನಾಗಿದೆ, ಫ್ಲೋರೈಡ್ ಕಂಟೆಂಟ್, ಮಿನರಲ್ ಕಂಟೆಂಟ್ ಜಾಸ್ತಿ ಇದೆ.
ಸಿಗೋ ನೀರು ಕೂಡ ಆತರ. ಹಾ
ಹೌದು, ಅದರಿಂದ ಫ್ಲೋರೈಡ್ ಕಂಟೆಂಟ್ ಜಾಸ್ತಿ ಆಗಿ ಸ್ಕಿನ್ ಕ್ಯಾನ್ಸರು, ಈ ಕ್ಯಾನ್ಸರಸ್ ಪ್ರಾಬ್ಲಮ್ಗಳು ಜಾಸ್ತಿ ಇದೆ ಅಲ್ಲಿ.
ನಿಜ.
ಸೊ ಅದರಿಂದ ನಮ್ಮ ಪಕ್ಷದಿಂದ ಇವಾಗ ಎತ್ತಿನೊಳೆ ಪ್ರಾಜೆಕ್ಟ್ ಇರ್ಬೋದು, H N valley, K C valley, ಈ ಪ್ರಾಜೆಕ್ಟ್ಗಳು, ನೀರಿನ ಪ್ರಾಜೆಕ್ಟ್ಗಳು ಅತಿ ವೇಗವಾಗಿ ಜ ಆಗಲೇ ಶುರುವಾಗಿದೆ.
ಹ್ಮ್ ಹ್ಮ್
ಆದ್ರೆ ಎನ್ ಜಿ ಟಿ ಕೆಲವು ಕೋರ್ಟ್ಗಳ ವಿಷಯದಿಂದ ಸ್ವಲ್ಪ ಹೋಲ್ಡ್ ಆಗಿದೆ.
ಹ್ಮ್ ಹ್ಮ್
ಅದನ್ನ ಅತಿ ವೇಗ ನೆಕ್ಸ್ಟ್ ಟೂ ತ್ರೀ ಇಯರ್ಸ್ ಅಲ್ಲಿ ಕಂಪ್ಲೀಟ್ ಮಾಡಿ ಕುಡಿಯುವ ನೀರು ನಮ್ಮ ಜನಕ್ಕೆ ಅತಿ ಬೇಗ ಮಾಡ್ಕೊಡ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಅದೇ ಶಾರ್ಟೇಜ್ ಇರೋದು, ಅದೇ ನಮ್ಗೆ ವೀಕ್ನೆಸ್ ಇರೋದಲ್ಲಿ.
ಹ್ಮ್
ಯಾಕಂದ್ರೆ ನಮ್ಮ ಬೆಂಗಳೂರು ಬರುವಂತ ಪ್ರತಿಯೊಂದು ತರಕಾರಿ ಇರ್ಬೋದು, ಫ್ರೂಟ್ಸ್ ಇರ್ಬೋದು, ಎಲ್ಲ ಈ ರೀಜನ್ ಇಂದ ಬರೋದು.
ಹೌದು.
ಸೊ ಕೆಲವು ಕಡೆ ಅದರಿಂದಾನೂ ಸ್ವಲ್ಪ ಪ್ರಾಬ್ಲಮ್ಗಳಾಗ್ತಾ ಇದೆ.
ಹ್ಮ್ ಹ್ಮ್
ಸೊ ಎಷ್ಟು ಬೇಗ ಮಾಡ್ತೀವೋ ಅಷ್ಟು ಒಳ್ಳೇದು ನಮ್ಗೆ.
ಓಕೆ.
ಸೊ ಅದು ನಂಬರ್ ಒನ್ ಪ್ರಯಾರಿಟಿ.
ಹ್ಮ್ ಹ್ಮ್
ಅದು ಬಿಟ್ಟರೆ ಕನೆಕ್ಟಿವಿಟಿ. ಇವಾಗ ದೇವನಹಳ್ಳಿವರೆಗೂ ಮೆಟ್ರೋ ಬಂದಿದೆ.
ಹ್ಮ್
ನಮ್ದೇನಂದ್ರೆ ನೆಕ್ಸ್ಟ್ ಟೂ ತ್ರೀ ಇಯರ್ಸ್ ಅಲ್ಲಿ ಹೊಸಕೋಟೆ, ಚಿಕ್ಕಬಳ್ಳಾಪುರ, ನೆಲಮಂಗಲ ಇದನ್ನ ಕನೆಕ್ಟ್ ಆದಷ್ಟು ಅವಾಗ ನಮ್ ಕನೆಕ್ಟಿವಿಟಿ ಈಸಿ ಆಗುತ್ತೆ.
ಹ್ಮ್ ಓಕೆ ಓಕೆ ಚೆನ್ನಾಗಾಗತ್ತೆ.
ಕನೆಕ್ಟಿವಿಟಿ ಈಸಿ ಆಗಿ ಬೆಂಗಳೂರಿಗೆ ಇಪ್ಪತ್ತು ನಿಮಿಷ ಬರ್ತೀರಾ, ಎರಡು ಅವರ್ ಆಗೋದು ಇಪ್ಪತ್ತು ನಿಮಿಷ ಬರ್ತೀರಾ ನೀವು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಆ ಆಕ್ಟಿವಿಟಿಗಳು ನಮ್ ಬಹಳ ಸೀರಿಯಸ್ ಆಗಿ ನಾವು ಎತ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಪ್ಲಸ್ ನೀವೇನಂತೀರಾ, ನಮ್ಮ ಫ್ಲೋರಿಕಲ್ಚರ್, ಸೆರಿಕಲ್ಚರ್, ವೈನರಿ ಇವೆಲ್ಲ ಸ್ವಲ್ಪ ಇಂಪಾರ್ಟೆಂಟು.
ಹ್ಮ್
ಸೊ ಅದಕ್ಕೆ ಕೋಲ್ಡ್ ಸ್ಟೋರೇಜ್ಗಳಿರ್ಬೋದು, ಲಾಜಿಸ್ಟಿಕ್ ಸರ್ವಿಸ್ಗಳಿರ್ಬೋದು, ಇದನ್ನೆಲ್ಲ ಹೆಚ್ಚಾಗಿ ರೈತರಿಗೆ ಕೊಟ್ಟಷ್ಟು.
ಹ್ಮ್
ಇವಾಗ ಆಗ್ಲೇ ನಾವು ಮೊನ್ನೆ ಡೆಲ್ಲಿಗೆ ಹೋಗಿದ್ದಾಗ ಡೆಲ್ಲಿಲಿ ಬಹಳಷ್ಟು ಜಾಗದಲ್ಲಿ ಹೂಗಳೆಲ್ಲ ಇದೆ.
ಹ್ಮ್ ಹ್ಮ್
ಆ ಹೂಗಳೆಲ್ಲ ನಮ್ಮ ಚಿಕ್ಕಬಳ್ಳಾಪುರದಿಂದಾನೇ ಬರೋದು.
Okay.
So we want to make ನಮ್ಮ ಚಿಕ್ಕಬಳ್ಳಾಪುರನ ಹೂವಿನ ರಾಜಧಾನಿ ಆಗಿ ಮಾಡಬೇಕು ಅಂತ ಮೊದಲನೇ ಪಣ ತೊಟ್ಟಿದ್ದೀವಿ ನಾವು.
ಹ್ಮ್ ಹ್ಮ್
ಅದಕ್ಕೆ ಸ್ವಲ್ಪ ಕೋಲ್ಡ್ ಸ್ಟೋರೇಜ್ ಫೆಸಿಲಿಟಿಗಳಿರ್ಬೋದು, ನಮ್ಮ ರೈತರಿಗೆ ಲಾಜಿಸ್ಟಿಕ್ ಫೆಸಿಲಿಟೀಸ್ಗಳಿರ್ಬೋದು, ಇದನ್ನ ಪ್ರೊವೈಡ್ ಮಾಡಿದ್ರೆ we will be number one flower producer in the country.
ಹ್ಮ್ hmm Okay, ಈಗ ನೀವು ಜನತೆ ಬಳಿ ಹೋದಾಗ್ಲೂ ಕೂಡ ಈಗ Chikkaballapura Vision ಬಗ್ಗೆ ರ್ಯಾಲಿಗಳಾಗಿರ್ಬೋದು, ಮಾಡುವಂತ ಭಾಷಣಗಳಲ್ಲಿ ಈ ತರದ್ದೆಲ್ಲ ಹೇಳ್ತಾ ಇದ್ದೀರಾ.
ಹೌದು
ಅದಕ್ಕೆ ಜನರು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ ಇದಷ್ಟೇ ಅಲ್ಲ, ಇದಿನ್ನೂ ಆಗ್ಬೇಕು, ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳು ಆಗ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಹೊಸ ವಿಚಾರ ಗೊತ್ತಾಗಿದ್ಯಾ?
ಹೌದು, ಬಹಳಷ್ಟು. ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಚಿಕ್ಕಬಳ್ಳಾಪುರಲ್ಲಿ ಈ ಒಂದು ನೀರಿನ ಸಮಸ್ಯೆ ಬಿಟ್ಟು ಟ್ರಾನ್ಸ್ಪೋರ್ಟ್ಗೆ ಬಹಳಷ್ಟು ತೊಂದರೆ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೆ ಎಸ್ ಆರ್ ಟಿ ಸಿದು ಇಲ್ಲ ನಮ್ಮ ಬಸ್ ಸ್ಟ್ಯಾಂಡ್ಗಳು, ಬಸ್ ನಿಲ್ದಾಣಗಳು, ಇದನ್ನೆಲ್ಲ ಸ್ವಲ್ಪ ಪ್ರಮೋಟ್ ಮಾಡಿ ಬಿಲ್ಡ್ ಮಾಡುವುದಕ್ಕೆ ನಾವು ಅದನ್ನ ರೆಡಿ ಮಾಡ್ಕೊಬೇಕು ಅವನ್ನೆಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಸ್ವಲ್ಪ ಕಾರ್ಯಗಳು ಡಿಲೇ ಆಗಿತ್ತು, ಅದನ್ನ ಹತ್ತು ವರ್ಷದಿಂದ ಸ್ವಲ್ಪ ಡಿಲೇ ಆಗಿದೆ.
ಹ್ಮ್
ಇವನ್ನೆಲ್ಲ ಮುಂಬರುವ ದಿನಗಳಲ್ಲಿ ಇದನ್ನು ಕಂಪ್ಲೀಟ್ ಮಾಡ್ಕೊಂಡು, ಪ್ಲಸ್ ಹೊಸಕೋಟೆ ಫಾರ್ ಎಕ್ಸಾಂಪಲ್, ಅಲ್ಲೂ ನೀರಿನ ಸಮಸ್ಯೆ ಬಿಟ್ಟು ಬೇರೆ ರೀಜನಲ್ ಸಮಸ್ಯೆಗಳು ಇರುತ್ತೆ, ಅದನ್ನೆಲ್ಲ ಅಡ್ರೆಸ್ ಮಾಡೋಷ್ಟರಲ್ಲಿ ಇವಾಗ ಕಮ್ಮಿ ದಿನಗಳಿದೆ.
ಹ್ಮ್ ಹ್ಮ್ ಹೌದು.
ಅಡ್ರೆಸ್ ಮಾಡಿ ಜನರ ಹತ್ರ ಹೋಗ್ತೀವಿ ನಾವು, ಜನ ಅವ್ರದ್ದು ಏನು ಒಪಿನಿಯನ್ ಐತೆ ಕಲೆಕ್ಟ್ ಮಾಡ್ಕೊಂಡು ನಾವು ಆಕ್ಟಿವಿಟಿಗಳು ಶುರು ಮಾಡ್ಬೇಕು.
ಓಕೆ, ಇನ್ನು ಮೇಯ್ನು ಈ ಕ್ವಶನ್ ಅಂತೂ ಕೇಳಲೇಬೇಕು, ಯಾಕೆಂದ್ರೆ ಈ ಸಲ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ರಾಜ್ಯದಲ್ಲಿ ಬಂದಿದೆ, ಮೇಯ್ನ್ ಆಗಿ ಗ್ಯಾರಂಟಿ ಕೈ ಹಿಡಿತು ಅಂತಾನೆ ಹೇಳ್ತಾರೆ.
ಹೌದು,
ಇದೇ ಗ್ಯಾರಂಟಿಗಳು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಕೈ ಹಿಡಿಯುತ್ತೆ ಅಂತ ಅನ್ಸುತ್ತಾ?
ಇವಾಗ ಗ್ಯಾರಂಟಿಗಳು ಏನಕ್ಕೆ ಕೈ ಹಿಡಿತು?
ಹ್ಮ್
ಯಾಕಂದ್ರೆ demonetisation, Covid mismanagement, G S T mismanagement ಇವೆಲ್ಲ ಆಗಿದೆ. ಜನರ ಕೈಯಲ್ಲಿ ಜೋಬಲ್ಲಿ ದುಡ್ಡುಗಳಿಲ್ಲ. ಫ್ಯೂಯಲ್ ಪ್ರೈಸ್ ರೈಸ್, ಬೆಲೆ ಏರಿಕೆ, ಎಲ್ಲದರಲ್ಲೂ ಬೆಲೆ ಏರಿಕೆ.
ಹ್ಮ್
ನೀವು ಉಪ್ಪಿನ ಮೇಲೆ ಒಂದು ಟ್ಯಾಕ್ಸು, ಮಜ್ಜಿಗೆ ಮೇಲೆ ಒಂದು ಟ್ಯಾಕ್ಸು, ಗೊಬ್ಬರದ ಮೇಲೂ ಟ್ಯಾಕ್ಸು. ರೈತರಿಗೆ ಕಷ್ಟ ಆಗಿರೋ ಸಮಯ ಅಂದ್ರೆ ಜಿ ಎಸ್ ಟಿಯಿಂದ.
ಹ್ಮ್
ಸೊ ಜನರ ಕೈಯಲ್ಲಿ ಜೀವನ ಮಾಡಕ್ಕೆ ಅವ್ರಿಗೆ ತೊಂದರೆ ಆಗ್ತಿತ್ತು. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಇದನ್ನೆಲ್ಲ ಮುಂಚೆಯಿಂದ ನೋಡಿಕೊಂಡು ನಮ್ಮ ಪ್ರಣಾಳಿಕೆಗಳು ಐದು ಪ್ರಣಾಳಿಕೆಗಳು ಹೇಳಿದ್ವಿ.
ಹ್ಮ್
ಸೊ ಆ ಪ್ರಣಾಳಿಕೆಗಳ ಮುಖಾಂತರ ನಾವು ಆಲ್ಮೋಸ್ಟ್ ಇವಾಗ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಅನ್ನಭಾಗ್ಯ ಇವೆಲ್ಲ ನೋಡಿ ಐವತ್ತರಿಂದ ಐವತ್ತೈದು ಸಾವಿರ ಕಾಸ್ಟಿಂಗ್ ಇರ್ಬೋದು.
ಹ್ಮ್ ಗೃಹಲಕ್ಷ್ಮಿ ಹಾ.
ಆದ್ರೆ ಪ್ರತಿಯೊಬ್ರು ಮನೆಗೂ ಅವ್ರಿಗೆ ಚಿಕ್ಕ ಸೇವಿಂಗ್ ಇರ್ಬೋದು, ಆದ್ರೆ ಅಳಿಲು ಸೇವೆನೇ ಇರ್ಬೋದು ಅದು, ಆದ್ರೆ ಅವ್ರಿಗೆ ಆಡೆಡ್ ಬೆನಿಫಿಟ್ ತುಂಬಾ ಬರುತ್ತೆ.
ಹ್ಮ್ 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 ಹ್ಮ್
ಸೊ ಇದು ಜನರಿಗೆ ಬೇಕೆಂತದ್ದು. ಇವಾಗ ಎಲ್ಲ ಸಿಚುವೇಶನ್ ಒಳ್ಳೇದಿದ್ದಾಗ ನಾವು ಅದನ್ನ ಜನರಿಗೆ ಕೊಟ್ಟರೆ they will not appreciate it.
ಹ್ಮ್ ಹ್ಮ್
ಆದ್ರೆ ಇಲ್ಲದೆ ಇದ್ದಾಗ ಕೊಡ್ ಕೊಡುವಾಗ್ಲೇನೆ ಅದಕ್ಕೆ ವ್ಯಾಲ್ಯೂ ಗೊತ್ತಾಗೋದು.
ನಿಜ.
ಸೊ ಈ ಫ್ರೀ ಬಿ ಕಲ್ಚರ್ ಅಂತ ಏನ್ ಬಿಜೆಪಿ ಅವ್ರು ಹೇಳ್ತಾರೆ, ಇದು ಒಂದು classist classist sort of nature ಅದು.
ಹ್ಮ್ ಹ್ಮ್
ಇವಾಗ ಹೊಟ್ಟೆ ತುಂಬಿರೋರ್ಗೆ ಇವೆಲ್ಲ they will feel unnecessary.
ಹ್ಮ್
ಆದ್ರೆ ನೀವು ರೂರಲ್ಗೆ ಹೋಗಿ ನೀವು ಅಲ್ಲಿಗೆ ಬಂದು ನೋಡಿದಾಗ ನಿಮಗೆ ಗೊತ್ತಾಗ ಎರಡು ಹೊತ್ತು ಊಟ ಮಾಡಕ್ಕಿರಲ್ಲ ಅವ್ರಿಗೆ. ಮನೆಯಲ್ಲಿ ಬಿಸಿಲು ಇಲ್ಲ ಇದಾಗತ್ತೆ ಅಂತ ಆರು ಗಂಟೆ ಮಲ್ಗೋರು ಇರ್ತಾರೆ.
ಹ್ಮ್
ಸೊ ಇದನ್ನ ಜನ ಇವಾಗ ಟ್ರಾನ್ಸ್ಪೋರ್ಟ್ ಇರ್ಬೋದು, ಶಕ್ತಿ ನಮ್ಮ ಯೋಜನೆ, ಆ ಶಕ್ತಿ ಯೋಜನೆ ಮುಖಾಂತರ ನೂರ ತೊಂಬತ್ತೊಂದು ಕೋಟಿ ಟ್ರಿಪ್ಗಳಾಗಿದೆ.
ಹ್ಮ್
Hundred ninety crore women have utilised this service. So ಇದು ಅವ್ರಿಗೆ ಒಂದು ಫ್ರೀಡಮು. ಯಾಕಂದ್ರೆ ದೇವಸ್ಥಾನಕ್ಕಿರ್ಬೋದು, ಕಾಲೇಜ್ಗಿರ್ಬೋದು, ಸ್ಕೂಲ್ಗಿರ್ಬೋದು, ಆಸ್ಪತ್ರೆಗಿರ್ಬೋದು, ಯಾರನ್ನೂ ಕೇಳಿ ಹೋಗಂಗಿರಲ್ಲ.
ಹೌದು.
ಅವ್ರ ಫ್ಯಾಮಿಲೀಸ್ನ ಕೇಳಿ ಕಷ್ಟ ಆಯ್ತಲ್ಲಪ್ಪ ಇವಾಗ ಹೋಗ್ಬೇಕಲ್ಲಪ್ಪ ಅಂತ ಕೇಳಂಗಿರಲ್ಲ ಅವರು. ಸೊ ಅವ್ರಿಗೆ ಒಂದು ಶಕ್ತಿ ಕೊಡಂಗ್ ಬರುತ್ತೆ. ಯಾಕಂದ್ರೆ ನಮ್ಮ ಫಿಫ್ಟಿ ಪರ್ಸೆಂಟ್ ಪಾಪ್ಯುಲೇಷನ್ ಇಂದ ಹೆಚ್ಚು ಇವಾಗ ವಿಮೆನ್ ಇರೋದು.
ಹ್ಮ್ ಹ್ಮ್
ನಾವು ಅವರಿಗೆ ಒಂದು ಶಕ್ತಿ ಕೊಟ್ಟಷ್ಟು ನಮ್ಮ ದೇಶಕ್ಕೂ ಶಕ್ತಿ ಬರುತ್ತೆ, ರಾಜ್ಯಕ್ಕೂ ಶಕ್ತಿ ಬರುತ್ತೆ.
ಹ್ಮ್
ಸೊ ನಮ್ಮ ರಿಸೆಪ್ಷನ್ ಹೆಂಗಾಗಿದೆ ಅಂದ್ರೆ ಪ್ರತಿಯೊಬ್ರು ಕುಟುಂಬದವರು ಇವಾಗ ಇರ್ತಾರೆ, ಒಂದ್ ಐದಾರು ಪರ್ಸೆಂಟ್ ಏನಕ್ಕೆ ಬೇಕು ಏನಕ್ಕೆ ಮಾಡ್ಬೇಕು ಅಂತ ಕೇಳೋರು ಇರ್ತಾರೆ.
ಹ್ಮ್
ಇವಾಗ ಫಾರ್ ಎಕ್ಸಾಂಪಲ್ ರೈತರು ಸಾಲ ಮನ್ನಾ ಮಾಡಿದ್ದು ಮನಮೋಹನ್ ಸಿಂಗ್ ಸಾಹೇಬ್ ಸರ್ಕಾರದಿಂದ ಎಪ್ಪತ್ತೆರಡು ಸಾವಿರ ಕೋಟಿ ಅವಾಗ ರೈತರ ಸಾಲ ಮನ್ನಾ ಮಾಡಿದ್ರು.
ಹ್ಮ್
ಆದ್ರೆ ಹತ್ತು ವರ್ಷ ಬಿಜೆಪಿ ಸರ್ಕಾರ ಇತ್ತು, ಹದಿನಾರು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ ಉದ್ಯಮಿ ಉದ್ಯಮಿಗಳದ್ದು, ವೇರಿಯಸ್ ಇಂಡಸ್ಟ್ರಿಯಲಿಸ್ಟ್.
ಹ್ಮ್
ಸೊ ರೈತರಿಗೆ ನೀವೊಂದು ಐನೂರು ಜನಕ್ಕೆ ಹದಿನಾರು ಲಕ್ಷ ಮಾಡ್ತೀರಾ, ಕೋಟ್ಯಾಂತರ ಜನಕ್ಕೆ ಎಪ್ಪತ್ತು ಸಾವಿರ ಕೋಟಿ ಮಾಡಿದಾಗ ತೊಂದರೆ ಏನಕ್ಕೆ? ಸೊ ಅಂಥದನ್ನ ನೋಡ್ಕೊಂಡು ನಮ್ಗೆ ಲೋಯೆಸ್ಟ್ ಪಾಪ್ಯುಲೇಷನ್ ಯಾವಾಗ ಮಿಡ್ ಲೆವೆಲ್ ಬರುತ್ತೋ that is when the country get developed.
Sure. ಇನ್ನು ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಬಗ್ಗೆ ಮಾತಾಡೋದಾದ್ರೆ ರಾಹುಲ್ ಗಾಂಧಿ ಅವರು ಕೂಡ ಅದ್ರ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ.
ಹೌದು
ಸೊ ಈಗ ಒಂದ್ ಕಡೆ ರಾಜ್ಯದಲ್ಲಿ ಈ ಐದು ಗ್ಯಾರಂಟಿಗಳು ಒಂದ್ ರೀತಿ ಜನರಿಗೆ ಇಷ್ಟ ಆಯ್ತು ಕಾಂಗ್ರೆಸ್ ಬರೋದಕ್ಕೆ, ಅದು ಕೂಡ ಒಂದ್ ಕಾರಣ ಆಯ್ತು.
ಹೌದು
ಹಾಗೆ ಇವಾಗ ರಾಹುಲ್ ಗಾಂಧಿ ಅವರು ಕೂಡ ಒಂದು ಮ್ಯಾನಿಫೆಸ್ಟೋ ರೆಡಿ ಮಾಡಿದ್ದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು. ಸೊ ಅದು ನ್ಯಾಯ ಕಾರ್ಯಕ್ರಮ ಅಂತ.
ಹ್ಮ್
ಸೊ ನ್ಯಾಯ ಅಂದ್ರೆ ಜಸ್ಟಿಸ್.
ಹ್ಮ್
ನಾವು ನಮ್ಮ ಜನರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡಬೇಕು.
ಹ್ಮ್
ಯುವಕರಿರ್ಲಿ, ಮಹಿಳೆಯರಿರ್ಲಿ, ರೈತರಿರ್ಲಿ, ಈ ಮೂರು ಮೇಜರ್ ಆಗಿ ಮಾಡ್ತಿರೋದು ನಾವು.
ಹ್ಮ್
ಇವಾಗ ಯುವಕರಿಗೆ ಏನಕ್ಕೆ ಮಾಡ್ಬೇಕು ನಾವು? ನಮ್ಮ ಯುವ ಶಕ್ತಿ ದೇಶದ ಶಕ್ತಿ. ಇವಾಗ ಎರಡು ಕೋಟಿ ವರ್ಷಕ್ಕೆ ಕೊಡ್ಸ್ಬೇಕಾದ ಕೆಲಸ ಹತ್ತು ವರ್ಷ ಆದ್ರೂ ಒಂದ್ ಕೋಟಿ ಎರಡು ಕೋಟಿ ಆಗಿಲ್ಲ.
ಹ್ಮ್
ಬಹಳಷ್ಟು ವೇಕೆನ್ಸಿಗಳಿದೆ. ನಾವು ಪ್ರತಿ ಒಂದು ವೇಕೆನ್ಸಿನೂ ಫಿಲ್ ಮಾಡ್ತೀವಿ.
ಹ್ಮ್
ನಮ್ಮ ರಾಜ್ಯ ಕೇಂದ್ರ ಸರ್ಕಾರದ ಪ್ರತಿ ಒಂದು ವೇಕೆನ್ಸಿ ಫಿಲ್ ಮಾಡಿ ಯುವಕರಿಗೆ ಕೆಲಸ ಮಾಡುವಂತ ಕೆಲಸ ಮಾಡ್ತೀವಿ.
ಓಕೆ.
ಯುವಕರಿಗೆ ಇವಾಗ ಡೈರೆಕ್ಟ್ಲಿ ಪ್ರಪೋರ್ಷನ್ ಅಂತ ಹೇಳ್ಬೋದು ನೀವು. ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆದಷ್ಟು ಕ್ರೈಮ್ ರೇಟು ಜಾಸ್ತಿ ಆಗುತ್ತೆ.
ಹ್ಮ್
Thirty five percent increase in crime rate against women from two thousand thirteen to twenty three. ಅದು ಡೈರೆಕ್ಟ್ ಆಗಿ ಪ್ರಪೋರ್ಷನ್ ಅದು ಕೌಂಟ್ ಆಗುತ್ತೆ.
ಓಕೆ.
ಸೊ ಯುವಕರ ಕೈಲಿ ತಪ್ಪು ದಾರಿ ಹಿಡಿಬಾರ್ದು. ಅದಕ್ಕೆ ಅವ್ರಿಗೆ ಯುವ ನ್ಯಾಯ ಅಂತ ಒಂದು ಕಾರ್ಯಕ್ರಮ ಕೊಟ್ಟಿದ್ದೀವಿ.
ಹ್ಮ್
ಯುವಕರಿಗೆ ಟ್ವೆಂಟಿ ಟು ಟ್ವೆಂಟಿ ಫೈವ್ ಯಾರಿಗೆ ಕೆಲ್ಸಗಳಿರಲ್ವೋ, ಕೆಲಸ ಎಜುಕೇಶನ್ ಮಾಡಿ ಕೆಲ್ಸಗಳಿರಲ್ವೋ ಅವ್ರ ಖಾತೆಗೆ ಡೈರೆಕ್ಟ್ಲಿ ಒನ್ ಲ್ಯಾಕ್ ಬೆನಿಫಿಟ್ ಕೊಡ್ತೀವಿ ನಾವು.
ಹ್ಮ್ ಹ್ಮ್
ಏನಕ್ಕೆ ತಪ್ಪು ದಾರಿ ಹಿಡಿಬಾರ್ದು, ಅವ್ರನ್ನ ಪ್ರೊಫೈಲಿಂಗ್ ಇನ್ಕ್ರೀಸ್ ಮಾಡ್ಕೊಬಹುದು. ಅಡಿಷನಲ್ ಕೋಚಿಂಗ್ ಇರ್ಬೋದು, ಅಡಿಷನಲ್ ಕ್ಲಾಸಸ್ ಇರ್ಬೋದು, ಸ್ಕಿಲ್ ಡೆವಲಪ್ಮೆಂಟ್ ಇರ್ಬೋದು ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಯುವಕರಿಗೆ ಇವೆಲ್ಲ ಕೊಟ್ಟಷ್ಟು ಆಡೆಡ್ ಬೆನಿಫಿಟ್ ಆಗುತ್ತೆ ಅವ್ರಿಗೆ.
ಓಕೆ.
ಸೊ ಅಂತ ಒಂದು ಕಾರ್ಯಕ್ರಮ. ಮತ್ತೆ ಪ್ರತಿಯೊಂದು ಕಾಲೇಜಲ್ಲೂ ರೂರಲ್ ಏರಿಯಾಸ್ ಅಲ್ಲಿ ನಾವು ಯುವಕರಿಗೆ ಫ್ರೀ ಇಂಟರ್ನೆಟ್.
ಹ್ಮ್
ಯಾಕಂದ್ರೆ ಇವಾಗ everything is on mobile phone.
Hmm
T V ನೋಡೋದು ಕಮ್ಮಿ ಆಗಿದೆ, ಇಲ್ಲ ಟಿವಿಗೆ ಇನ್ಫಾರ್ಮೇಶನ್ ಕಾಯೋದು ಕಮ್ಮಿ ಆಗಿದೆ. ಫೋನಲ್ಲೇ ಟಪ್ ಅಂತ ಬರುತ್ತೆ, ನೀವು ನೋಡ್ಕೊಂಡು ಮುಗಿಸ್ಕೊಂತೀರಾ.
ಹೌದು. ಹ್ಮ್ ಹ್ಮ್
ಹಂಗೆ ನಾಲೆಜು ನೀವು ಎಲ್ಲಿ ಒಂದು ಟ್ಯಾಬ್ ಹೊಡಿತೀರಿ, ಇಮಿಡಿಯೇಟ್ ಬೇಕಾಗಿರೋ ಇನ್ಫಾರ್ಮೇಶನ್ ನಿಮಗೆ ಬರುತ್ತೆ.
ಹ್ಮ್
ಅಂದ್ರೆ ರೂರಲ್ ಪಾಪ್ಯುಲೇಷನ್ಗೆ, ರೂರಲ್ ಯುವಕರಿಗೆ ಇದು ಸ್ವಲ್ಪ ಕಮ್ಮಿ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಎಲ್ಲಾ ಕಾಲೇಜ್ಗಳನ್ನು free internet facility for students, ಇವೆರಡು ಕಾರ್ಯಕ್ರಮ ನಾವು ಯುವಕರು ಕೊಟ್ಟಿದ್ದೀವಿ.
okay.
ನೆಕ್ಸ್ಟ್ ಮಹಿಳೆಯರಿಗೆ ಮಹಿಳೆಯರಿಗೆ ನಾವು ಇವಾಗ ನಾವು ಹೇಳ್ದಂಗೆ ಆದಿ ಆಬಾದಿ ಪುರ ಹಕ್ ಅಂತೀವಿ.
ಹ್ಮ್
ಅಂದ್ರೆ fifty percent population, hundred percent rights. ನಾವು ಅದನ್ನ ನಮ್ಮ ಮಹಿಳೆಯರಿಗೆ ಕೊಡ್ಲೇಬೇಕಾಗುತ್ತೆ. ಯಾಕಂದ್ರೆ ನಮ್ಮ ದೇಶವನ್ನು, ನಮ್ಮ ರಾಜ್ಯವನ್ನು ಕಟ್ಟುವುದು, ಬೆಳೆಸುವುದು ಅವರು. ಸೊ ಅದರಿಂದ ಇವಾಗ ರಾಜ್ಯ ಸರ್ಕಾರದಿಂದ ಎರಡ್ ಸಾವಿರ ತಿಂಗಳಿಗೆ ಬರುತ್ತೆ.
ಹ್ಮ್
ಆದ್ರೆ ಅದು ಇವಾಗ ಯಾವ್ದೋ ಒಂದು ರೀತಿಲಿ ಇಡೀ ದೇಶಾದ್ಯಂತ ಮಹಿಳೆಯರಿಗೆ ಅಡ್ವಾಂಟೇಜ್ ಆಗ್ಬೇಕದು.
ಹ್ಮ್ ಹ್ಮ್
ಅದರಿಂದ ನಾವು ಮಹಿಳೆಯರಿಗೆ ಎರಡ್ ಸಾವಿರ ಬಿಟ್ಟು ನಾವು ಕೇಂದ್ರ ಸರ್ಕಾರದಿಂದ ಎಂಟೂವರೆ ಸಾವಿರ, ಅಂದ್ರೆ ವರ್ಷಕ್ಕೆ ಒಂದ್ ಲಕ್ಷ ಪ್ರತಿ ಮಹಿಳೆಯರು ಕೊಡ್ತೀವಿ ಇದನ್ನ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇವಾಗ ನೀವು ಮೊನ್ನೆ ನೋಟಿಸ್ ಮಾಡಿರ್ತೀರಿ, ಒಬ್ಬ ಯುವಕರು ಅವ್ರ ತಂದೆನ ಕಳ್ಕೊಂಡಿರ್ತಾರೆ. ಕಳ್ಕೊಂಡ ಸಮಯದಲ್ಲಿ ಅವ್ರ ತಾಯಿಗೆ ಬರುವ ಎರಡ್ ಸಾವಿರ ರೂಪಾಯಿಂದ ಓದಿಸಿ ಆ ಮಗುನ ಸ್ಟೇಟ್ ಅಲ್ಲಿ ಫಸ್ಟ್ ರ್ಯಾಂಕ್ ತೆಗ್ದೆ ಹುಡುಗ.
ಹ್ಮ್
So this is not a narrative build.
ಇನ್ ಕೆಲವರು ಮಹಿಳೆಯರು ಹೇಳ್ತಾ ಇದ್ರು, ಗೃಹಲಕ್ಷ್ಮಿ ಯೋಜನೆಯಿಂದ ಬಂದಂತ ದುಡ್ಡಲ್ಲಿ ಫ್ರಿಡ್ಜ್ ತಗೊಂಡಿದೀವಿ, ಖುಷಿಯಾಗಿದೆ, ವಾಷಿಂಗ್ ಮಿಷಿನ್ ತಗೊಂಡಿದೀವಿ ಅಂತೆಲ್ಲ ಹೇಳ್ಕೊಳ್ತಿದ್ದಾರೆ.
ಬಹಳಷ್ಟು, ಹೌದು, ಬಹಳಷ್ಟು. ಯಾಕಂದ್ರೆ ಇವಾಗ ನೀವು ನಮ್ಮ ಆಕ್ಚುಲಿ ಬಹಳಷ್ಟು ಸ್ನೇಹಿತರು ಅವ್ರ ಅಂಗಡಿಗಳೆಲ್ಲ ಇದೆ, ಅವ್ರು ಹೇಳ್ತಾರೆ, ಸರಿ ಇವಾಗ ಇನ್ನೂರು ರೂಪಾಯಿ ಕೊಟ್ರೆ ಒಂದು ಫ್ರಿಡ್ಜ್ ಬರುತ್ತೆ ಅಂದ್ರೆ ಮಂತ್ಲಿ ಇ ಎಂ I ತರ ಮಾಡ್ಕೊಂಡು ಎಲ್ಲಾ ಕಡೆ sales twenty thirty percent up ಆಗಿದೆ.
ಹ್ಮ್ ಹ್ಮ್
ಸೊ ಅದು ಡೈರೆಕ್ಟ್ ನಮ್ ಸ್ಟೇಟ್ಗೆ ರೆವೆನ್ಯೂ ಬರುತ್ತೆ ಅವೆಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ದುಡ್ಡು ಕೈ ಜನದ ಕೈಯಲ್ಲಿ ದುಡ್ಡು ಬಂದ್ರೆ ವಾಪಸ್ ಗೌರ್ಮೆಂಟ್ ಸರ್ಕಾರಕ್ಕೆ ಬರೋದವೆಲ್ಲ.
ಹ್ಮ್ ಹ್ಮ್
ಸೊ ಇದು it is a round system.
ಹ್ಮ್
ಜನರ ಹತ್ರ ದುಡ್ಡಿಲ್ಲ ಅಂದ್ರೆ ಅವ್ರಿಗೂ ಹೊಟ್ಟೆಗಿರಲ್ಲ, ಸರ್ಕಾರಕ್ಕೂ ಏನ್ ಬರಲ್ಲ. ಸೊ ಡೈರೆಕ್ಟ್ ಆಗಿ ಬೆನಿಫಿಟ್ ಟ್ರಾನ್ಸ್ಫರ್ ಮಾಡಿದಾಗ it will come back to the government. ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಇದು it's a world known theory.
ಎಕ್ಸಾಕ್ಟ್ಲಿ.
ಇದು ಜನರಿಗೆ ಕೊಡ್ಬೇಕು, ವಾಪಸ್ ಬರುತ್ತೆ.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ನೀವು ಟಾಪ್ ತ್ರೀ ಪರ್ಸೆಂಟ್ ಪಾಪ್ಯುಲೇಷನ್ಗೆ ಅವ್ರಿಗೆ ಇವಾಗ ಈ ಇನ್ಕಮ್ ಗ್ಯಾಪ್ ಏನಿದೆ ರಿಚ್ ವರ್ಸಸ್ ಪೋರ್, ಅದು ಮುಂಚೆ eighteen twenty percent thirty percent ಇತ್ತು, ಇವಾಗ ಏಯ್ಟಿ ಪರ್ಸೆಂಟ್ ಆಗಿದೆ.
ಹ್ಮ್ ಹ್ಮ್
Three percent of the population holds ninety percent of the wealth. ಆ ಗ್ಯಾಪ್ ಜಾಸ್ತಿ ಆಗಿದೆ ಇವಾಗ. ಇವಾಗ ಇದಕ್ಕೆ ಅವ್ರು ಖರ್ಚು ಮಾಡಲ್ಲ, ಅವ್ರು ಅಂತವ್ರು ಇರೋರು ಬೇರೆ ದೇಶಕ್ಕೂ ಖರ್ಚು ಮಾಡ್ತಾರೆ. ನಮ್ಮ ದೇಶಕ್ಕೆ ಎಂಪ್ಲಾಯ್ಮೆಂಟ್ ಪ್ರೊವೈಡ್ ಮಾಡಬೇಕು. ಅದಕ್ಕೆ ಪಬ್ಲಿಕ್ ಸೆಕ್ಟರ್ ಯೂನಿಟ್ಸ್ನು ಎಲ್ಲ ಮಾರ್ಕೊಂಡು ಕ್ಲೋಸ್ ಮಾಡಿದ್ದಾರೆ.
ಹ್ಮ್ ಓಕೆ.
ಇನ್ವೆಸ್ಟ್ಮೆಂಟ್ಗಳು ಅಲ್ಲಿ ಬರಬೇಕು. ಅದು ಬಂದಾಗ್ಲೇ ನಮ್ಮ ಯುವಕರಿಗೆ, ನಮ್ಮ ಜನಸಂಖ್ಯೆಗೆ ಕೆಲ್ಸಗಳು ಸಿಗುತ್ತೆ.
ಇನ್ನು ನಿಮ್ಮ ಪೋಲ್ ಪ್ರಾಮಿಸಸ್ ಬಗ್ಗೆ ಮಾತಾಡೋದಾದ್ರೆ?
ಮೊದಲನೇದಾಗಿ ಹೇಳ್ದಂಗೆ ಮೊದಲನೇದು ನಮ್ಮ ಚಿಕ್ಕಬಳ್ಳಾಪುರನ ಹೂವಿನ ರಾಜಧಾನಿ ಮಾಡ್ಬೇಕು ನಾವು.
ಹ್ಮ್ ಹ್ಮ್
ಅದಕ್ಕೆ ಕೋಲ್ಡ್ ಸ್ಟೋರೇಜ್ಗಳಿರ್ಬೋದು, ಇಲ್ಲ ಲಾಜಿಸ್ಟಿಕ್ಸ್ ಇರ್ಬೋದು, ಇದನ್ನ ಪ್ರೊವೈಡ್ ಮಾಡಿ ನಮ್ಮ ರೈತರಿಗೆ ಬೆನಿಫಿಟ್ ಆಗುವಂತೆ ನಾವು ಕಾರ್ಯಕ್ರಮ ಕೊಡ್ಬೇಕು.
ಓಕೆ.
ಅದು ಮೊದಲನೇದು. ಮತ್ತೆ ಕನೆಕ್ಟಿವಿಟಿ ಹೇಳಿದಾಗೆ ನಮ್ಮ ಹೊಸಕೋಟೆ, ಚಿಕ್ಕಬಳ್ಳಾಪುರ, ನೆಲಮಂಗಲ ಇವೆಲ್ಲ ಮೆಟ್ರೋ ಕನೆಕ್ಟಿವಿಟಿ ಟಚ್ ಆಗಬೇಕು.
ಹ್ಮ್ ಹ್ಮ್ ಓಕೆ ಓಕೆ.
ಇವೆಂಚುಲಿ ಬಾಗೇಪಲ್ಲಿ, ಗೌರಿಬಿದನೂರು ಇದಕ್ಕೂ ಬರುತ್ತೆ. ಅಂದ್ರೆ ಫಸ್ಟ್ ಫೇಸ್ ಅಲ್ಲಿ ಇವಾಗ ಈ ಮೂರು ಕ್ಷೇತ್ರ ಕನೆಕ್ಟ್ ಮಾಡಿದಾಗ ಗೌರಿಬಿದನೂರು, ಬಾಗೇಪಲ್ಲಿ ಮತ್ತೆ ದೊಡ್ಡಬಳ್ಳಾಪುರಕ್ಕೂ ಕನೆಕ್ಟಿವಿಟಿ ಬರುತ್ತೆ.
ಹ್ಮ್ Okay okay.
So ಇದು ಕನೆಕ್ಟಿವಿಟಿ is number two.
ಹ್ಮ್
ನಾವು ಇದನ್ನ ಡೆಲ್ಲಿಯಿಂದ ಕುಳಿತು ಅಲ್ಲಿಂದ ಕ್ಲಿಯರ್ ಮಾಡಿಸ್ಬೇಕಾಗುತ್ತೆ ನಾವು.
Okay okay.
So ಅದು ನಮ್ಮ ಮೇನ್ ಅಜೆಂಡಾ.
ಹ್ಮ್
ಇವೆರಡು ನಮ್ಮ ಅಜೆಂಡಾ ಇಟ್ಕೊಂಡಿದೀವಿ. ಪ್ಲಸ್ ನಮ್ದು ಇವಾಗ ಮೇನ್ ಆಗಿ ನಾವು ಹೇಳ್ದಂಗೆ ಲಿಟ್ರಸಿ ರೇಟ್ ಸ್ವಲ್ಪ ಲೋ ಆಗಿದೆ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಅಲ್ಲಿ.
ಹ್ಮ್
ಅಂದ್ರೆ ಚಿಕ್ಕಬಳ್ಳಾಪುರ is parliament constituency, ನಾಲ್ಕು ಡಿಸ್ಟ್ರಿಕ್ಟ್ ಬರುತ್ತೆ.
ಹ್ಮ್
ಚಿಕ್ಕಬಳ್ಳಾಪುರ ಬರುತ್ತೆ, ಬೆಂಗಳೂರು ರೂರಲ್, ಬೆಂಗಳೂರು ಅರ್ಬನ್, ಪ್ಲಸ್ ಮಾಗಡಿನೂ ಬರುತ್ತೆ.
ಹ್ಮ್
ಸೊ ಈ ಒಂದು ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಲಿ ವಿಮೆನ್ ಲಿಟ್ರಸಿ ರೇಟ್ ಸ್ವಲ್ಪ ಲೋ ಇದೆ.
ಹ್ಮ್
ಅಂದ್ರೆ fifty five to fifty eight percent. Drop out rate ತುಂಬಾ ಹೆಚ್ಚಿದೆ. ಸೊ ನಮ್ದೇನಂದ್ರೆ to make Chikkaballapur parliament constituency hundred percent literate.
ಹ್ಮ್ ಹ್ಮ್
ಅದನ್ನ ಕಾರ್ಯಕ್ರಮ ನಾವು ಅದನ್ನ ಪರ್ಸನಲ್ ಆಗಿ ಎತ್ಕೊಂಡು ಪರ್ಸನಲ್ ಆಗಿ ಈ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ನಮ್ದು ಪೋಲ್ ಪ್ರಾಮಿಸ್ ಇರೋದು ನಮ್ದು.
ಓಕೆ.
ಯಾಕಂದ್ರೆ ಏಯ್ಟಿ ಪರ್ಸೆಂಟ್ ಲಿಟ್ರಸಿ ರೇಟ್ ಇದೆ, ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೇಕು ನಾವು.
ಹ್ಮ್
ಮೇನ್ ಕಾರ್ಯಕ್ರಮ ಇರೋದು ಅಪಾರ್ಟ್ ಫ್ರಮ್ ಈ ಎಜುಕೇಶನ್, ಹೆಲ್ತ್ ಕೇರ್.
ಹಾ ಹಾ ಹಾ
ನಾವು ಕ್ಯಾನ್ಸರ್ ಪ್ರಾಬ್ಲಮ್ ಮುಂಚೆ ಮಾತಾಡಿದ್ವಿ, ಅದು ಬಿಟ್ಟು diabetes.
Okay.
So cancer awareness ಏನಾಗ್ತಿದೆ ನಮ್ಮ ರೂರಲ್ ಪಾಪ್ಯುಲೇಷನ್ಗೆ ಫೋರ್ತ್ ಸ್ಟೇಜ್ ಅಲ್ಲಿ ಗೊತ್ತಾಗ್ತಾ ಇದೆ.
ಹ್ಮ್
ಅದಕ್ಕೆ ನಾವು ಗೊತ್ತಾಗೋದೇ ಇಲ್ಲ ಪಾಪ.
ಓ, ಗೊತ್ತಾಗೋದೇ ಇಲ್ಲ ಲಾಸ್ಟ್ ಸ್ಟೇಜ್ ತನಕ. ಹಾ
ಯಾಕಂದ್ರೆ ಅವ್ರಿಗೆ ಇನ್ಫಾರ್ಮೇಶನ್ ಕಮ್ಮಿ ಇರುತ್ತೆ, ಮೂಢನಂಬಿಕೆಗಳು ಜಾಸ್ತಿ ಇರುತ್ತೆ, ಮನೇಲಿ ಕೂತ್ಬಿಡ್ತೀವಿ ಕಮ್ಮಿ ಆಗುತ್ತೆ, ಆಚೆ ಹೋಗ್ತಿದ್ರೆ ಕಮ್ಮಿ ಆಗುತ್ತೆ, ಇಂಥ ಒಂದು ನಂಬಿಕೆಗಳು ಜಾಸ್ತಿ ಇದೆ.
ಹ್ಮ್
ಸೊ ನಾವು ಅವರು ಹಾಸ್ಪಿಟಲ್ ಬರೋದಕ್ಕಿಂತ ನಾವು ಹಾಸ್ಪಿಟಲ್ಗಳನ್ನ ಅವ್ರ ಹತ್ರ ಎತ್ಕೊಂಡು ಹೋಗ್ಬೇಕು, ಅವ್ರ ಹಳ್ಳಿಗಳಿಗೆ ಹೋಗ್ಬೇಕು.
ಹ್ಮ್
ಸೊ ನಾವು diabetes free, diabetes highest count ನಮ್ ಈ ರೀಜನ್ ಅಲ್ಲಿ ಇದೆ.
ಹ್ಮ್ ಹ್ಮ್
ಸೊ ಡಯಾಬಿಟೀಸ್ ಫ್ರೀ ಡಿಸ್ಟ್ರಿಕ್ಟ್ ಮಾಡಬೇಕು ಅಂತಾನು ನಮ್ಮ ಥರ್ಡ್ ಪ್ರಾಮಿಸ್ ಅದು.
Okay.
So literate, hundred percent literate district, hundred percent diabetes free district, ಅಂದ್ರೆ ಹೆಲ್ತ್ ಕೇರ್ ಎಜುಕೇಶನ್ ಎರಡು ನಮ್ಮ ಜನಕ್ಕೆ ಮೊದಲನೇ ಅಧ್ಯಾಯ ಕೊಡಬೇಕು ಅಂತ ನಾವು ಒಂದು ಇಂಪ್ಯಾಕ್ಟ್.
ಹ್ಮ್ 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 ಓಕೆ. ಅದೇ Pradeep Eshwar ಬಗ್ಗೆ ಹೇಳೋದಾದ್ರೆ ಅವರು ಎಂ ಎಲ್ ಎ ಆದ ತಕ್ಷಣನೇ ಹೇಳಿದ್ರು, ನೆಕ್ಸ್ಟ್ ಇದೇ ಕಾನ್ಸ್ಟಿಟ್ಯೂಯೆನ್ಸಿಯಿಂದ Raksha Ramaiah ಅವರೇ ನಾವು ಎಂ ಪಿ ಆಗಿ ಅವ್ರನ್ನ ಆಯ್ಕೆ ಮಾಡೋದು, ಅವರೇ ಗೆಲ್ತಾರೆ ಅಂತ. ಅಂದ್ರೆ ಎಲೆಕ್ಷನ್ಗೂ ತುಂಬಾ ದೂರ ಇದ್ದಾಗ್ಲೇನೆ ನಿಮ್ ಹೆಸರು ಮುನ್ನೆಲೆಗೆ ಬಂತು. ಸೊ ಅವ್ರ ಸಪೋರ್ಟ್ ಯಾವ ರೀತಿಯಾಗಿದೆ? ಯಾಕಂದ್ರೆ ಮೊದ್ಲಿಂದ ನಿಮ್ ಹೆಸರೇ ಓಡಾಡ್ತಾ ಇತ್ತು, ಎಂ ಪಿ ಕ್ಯಾಂಡಿಡೇಟ್ ಅಂದ್ರೆ ಅದು ಚಿಕ್ಕಬಳ್ಳಾಪುರದಿಂದ ನೀವೇ ಅಂತ. ಇದ್ ಹೇಗೆ ಅಂತ?
ಇದು ಏನಾಗುತ್ತೆ, ನಾವು ಇಪ್ಪತ್ತ್ ಮೂರರಲ್ಲಿ ಸರ್ವೆ ನಡೆಸ್ತೀವಿ. ಪ್ರತಿ ಒಂದು ಕ್ಷೇತ್ರದಲ್ಲೂ ಸ್ಯಾಂಪಲ್ ಸರ್ವೆ ಅಂತ ಇಪ್ಪತ್ತೈದು ಸಾವಿರ ಜನ ಸರ್ವೆ ಮಾಡ್ತೀವಿ ಪ್ರತಿ ಒಂದು ಕ್ಷೇತ್ರದಲ್ಲೂ.
ಹ್ಮ್
Each assembly out of the parliament.
Hmm.
ಅದನ್ನ ಮಾಡಿದಾಗ ಒಂದು ಸರ್ವೆ ಗ್ರೌಂಡ್ ರಿಪೋರ್ಟ್ ತರ ಬರುತ್ತೆ. ಲೈಕ್ I mention earlier, ಬಹಳಷ್ಟು ಸೀನಿಯರ್ ಲೀಡರ್ಸ್ ಒಂದು ನಡೀತಾ ಇತ್ತು ಮುಂಚೆ. ಅದಕ್ಕೆ ಯುವಕರಿಗೆ ಒಂದು ಆದ್ಯತೆ ಕೊಡಬೇಕು ಅಂತ ಕಾಂಗ್ರೆಸ್ ಪಕ್ಷದಿಂದಾನು ಪ್ಲಸ್ ಗ್ರೌಂಡ್ ರಿಯಾಲಿಟಿನೂ ಹಂಗಿತ್ತು.
ಹ್ಮ್ ಹ್ಮ್.
ಸೊ ನಾವು Pradeep Eshwar ಅವರೊಬ್ಬರೇ ಅಲ್ಲ, ಅವರು ಪಾಪ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ಅವ್ರು ಬಿಟ್ಟು ಸುಬ್ಬಾರೆಡ್ಡಿ ಸಾಹೇಬ್ರು, ಶರತ್ ಬಚ್ಚೇಗೌಡರು, ಮತ್ತೆ ನಮ್ಮ ನೆಲಮಂಗಲ ಎಂ ಎಲ್ ಎ ಶ್ರೀನಿವಾಸ್ ಅವರು, ಮತ್ತೆ ನಮ್ಮ ಕೆ ಎಚ್ ಮುನಿಯಪ್ಪನವರು ಯುವಕರಿಗೆ ಆದ್ಯತೆ ಕೊಡ್ಬೇಕು ಅಂತ ದಿಟ್ಟಿನ ಒಂದು ಇದರಲ್ಲಿ ಹೇಳಿದ್ರು. ಮತ್ತೆ ಕೇಶವರಾಜಣ್ಣ ಅವ್ರು ಇರ್ಬೋದು ಯಲಹಂಕದಿಂದ.
ಹ್ಮ್ ಹ್ಮ್.
ಸೊ ಎಲ್ಲರೂ ಯುವಕರು ಕೊಡ್ಬೇಕು ಅಂತ ಹೇಳಿದಾಗ ಒಂದು ಬೆನಿಫಿಟ್ ಆಯ್ತು.
ಓಕೆ, ಸೊ ತುಂಬಾ ಎಲ್ಲರೂ ಸಪೋರ್ಟಿವ್ ಆಗೇ ಇದ್ದಾರೆ.
ಎಲ್ಲರೂ ಎಲ್ಲರೂ ಎಸ್ ಎಸ್
ಈಗ ಮೊನ್ನೆ ಸಿದ್ದರಾಮಯ್ಯನವರು ಬಂದು ಕ್ಯಾಂಪೈನ್ ಮಾಡಿದ್ರು. ಸೊ ದೊಡ್ಡ ದೊಡ್ಡ ನಾಯಕರು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅವ್ರು ನಮ್ ಶಕ್ತಿ, ಸಿದ್ದರಾಮಯ್ಯ ಅವರೇ ನಮ್ ಶಕ್ತಿ, ಡಿ ಕೆ ಶಿವಕುಮಾರ್ ಅವರೇ ನಮ್ ಶಕ್ತಿ, ನಮ್ ಪಾರ್ಟಿಗೆ ನಮಗ್ ಪರ್ಸನಲ್ ಆಗ.
ಹ್ಮ್ ಹ್ಮ್ ಹ್ಮ್. ಓಕೆ, ಇನ್ನೊಂದು ಪ್ರತಿ ಸಲ ಈ ಎಲೆಕ್ಷನ್ ಆದಾಗ್ಲೂ ಕೂಡ, ಈಗ ಅಸೆಂಬ್ಲಿ ಎಲೆಕ್ಷನ್ ಆಗಿರ್ಬೋದು, ಈಗ ಲೋಕಸಭಾ ಎಲೆಕ್ಷನ್ ಆಗಿರ್ಬೋದು, ಆ ಮುನ್ನೆಲೆಗೆ ಒಂದು ವಿಷಯ ಬರುತ್ತೆ ಅಂತ ಅಂದ್ರೆ ಮೋದಿ ಅಲೆ ಅಂತ ಹೇಳ್ತಾರೆ. ಅಂದ್ರೆ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿ ನಿಂತಿದ್ರು ಕೂಡ ಜನ ಹೇಳೋದು ನಾವು ಅಭ್ಯರ್ಥಿ ನೋಡೋದಿಲ್ಲ, ಮೋದಿ ಮುಖ ನೋಡಿ ವೋಟ್ ಹಾಕ್ತೀನಿ ಅಂತ ಕೆಲವ್ರು ಹೇಳ್ತಾರೆ. ಬಟ್ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ಅಂದ್ಕೊಂಡ ಹಾಗೆ ಆಗ್ಲಿಲ್ಲ ಕರ್ನಾಟಕದಲ್ಲಿ.
ಹೌದು,
ಈ ಎಲೆಕ್ಷನ್ ಅಲ್ಲಿ ಏನಾಗ್ಬೋದು ಅಂತ ಅನ್ಸುತ್ತೆ?
ನೀವೇ ನೋಡಿರ್ತೀರಿ, ಇಪ್ಪತ್ತ್ ಮೂರ್ ಸಲ ಬಂದ್ರು, ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ ಮೂರ್ ಸಲ ಬೆಂಗಳೂರಿಗೆ ಕರ್ನಾಟಕಕ್ಕೆ ಬಂದ್ರು.
ಹ್ಮ್
ಯಾವುದೇ ರೀತಿ ಅಲೆ ವರ್ಕ್ ಆಗ್ಲಿಲ್ಲ. ಯಾಕಂದ್ರೆ ಅದು ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ, ಎರಡ್ ಸಾವಿರದ ತೊಂಬತ್ತರಲ್ಲಿ ಹತ್ತೊಂಬತ್ತರಲ್ಲಿ ಜನ ನಂಬಿದ್ರು, ಮೋಸ ಹೋದ್ರು.
ಹ್ಮ್ ಹ್ಮ್
ಅದಕ್ಕೆ ಜನ ಇವಾಗ ರೆಕಗ್ನೈಸ್ ಮಾಡಿದ್ದಾರೆ.
ಹ್ಮ್
ರೆಕಗ್ನೈಸ್ ಮಾಡಿ ನಮ್ಗೆ ಇದು ಬೇಡ, ಜನ ಪರ ಇರುವ ಸರ್ಕಾರ ನಮ್ಗೆ ಬೇಕು ಅಂತ ಜನ ಐಡೆಂಟಿಫೈ ಮಾಡಿದ್ದಾರೆ.
ಹ್ಮ್
ಪ್ಲಸ್ ಈ election Raksha Ramaiah versus doctor Sudhakar, ಆ ಫೈಟ್ ಒಂದು ಮಾಡ್ತೇವೆ ನಾವು.
ಹ್ಮ್ ಓಕೆ
ಚಿಕ್ಕಬಳ್ಳಾಪುರಕ್ಕೆ, ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡುವಂತ ಕಾರ್ಯಗಳು ಅದನ್ನ ಮುಂದೆ ಇಟ್ಕೊಂಡು ನಾವು ಎಲೆಕ್ಷನ್ ನಡೆಸ್ತಾ ಇದೀವಿ.
ಓಕೆ.
ಒಂದ್ ಕಡೆ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಾಮಿಸ್ಗಳು, ಇನ್ನೊಂದ್ ಕಡೆ ಚಿಕ್ಕಬಳ್ಳಾಪುರಿನ ಒಂದು ಡೆವಲಪ್ಮೆಂಟ್, ಇದು ನಮ್ಮ ಮೇನ್ ಅಜೆಂಡಾ.
ಹ್ಮ್ ಹ್ಮ್.
ಇವಾಗ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ದೇವನಹಳ್ಳಿಗೆ ಬಂದಿರೋದು ನಮಗೆ ಶಕ್ತಿ ತುಂಬಿರಂತೆ.
ಹ್ಮ್
ಯಾಕಂದ್ರೆ ಇವಾಗ ಹಾರ್ಡ್ವೇರ್ ಪಾರ್ಕ್ ಇರ್ಬೋದು, aerospace park, aviation park, software park ಎಲ್ಲ ಬರ್ತಾ ಇರೋದು ನಮ್ಮ ರೀಜನ್ಗಳಲ್ಲಿ.
ಹ್ಮ್ ಹ್ಮ್.
ಸೊ ಇದು ಓವರ್ ನೈಟ್ ಆಗಲ್ಲ.
Okay.
Rome was not built in a day.
ಹ್ಮ್
ಇದು ಇವಾಗ for example hardware park, textile park, ಇದು ಎರಡ್ ಸಾವಿರದ ಏಳರಲ್ಲಿ ಅಪ್ರೂವ್ ಆಗಿ ಇವತ್ತು ಕನಿಷ್ಠ ನಲವತ್ತೈದು ಸಾವಿರ ಮಹಿಳೆಯರು ದೊಡ್ಡಬಳ್ಳಾಪುರದಲ್ಲಿ ಕೆಲಸ ಮಾಡೋದು.
ಹ್ಮ್ ಓ ಓಕೆ.
ಸೊ ಇವತ್ತು ಪ್ಲಾನ್ ಮಾಡಿದ್ರೆ ಒಂದ್ ಐದಾರು ವರ್ಷ ಆದ್ಮೇಲೆ ಇವೆಲ್ಲ ಆಗೋದು.
Okay.
So it is a long drawn fight and it is a agenda based.
Okay.
ಇವಾಗ ನಾವ್ ಏನ್ ಮಾಡ್ಬೇಕು, ಏನ್ ಮಾಡಕ್ಕಾಗಲ್ಲ, ಏನ್ ಮಾಡ್ಬೇಕು ಅಂತ ಕ್ಲಿಯರ್ ಆಗಿರ್ಬೇಕು.
ಹ್ಮ್ ಹ್ಮ್.
ಅದನ್ನ ಮುಂದೆ ಇಟ್ಕೊಂಡು ನಾವು ಕಾರ್ಯಗಳು ಮಾಡಿದಾಗ ನಮಗ್ ಬೆನಿಫಿಟ್ ಆಗುತ್ತದೆ.
ಓಕೆ, ಇನ್ನು ಇಂಡಿಯಾ ಅಲೈನ್ಸ್ ಬಗ್ಗೆ ಹೇಳೋದಾದ್ರೆ ಆ, ಏನು ಅದ್ ಪ್ಲಾನ್ ಇದೆ, ಈ ಒಂದು ಅಜೆಂಡಾ ಏನ್ ಇಟ್ಕೊಂಡು ಜನರ ಮುಂದೆ ಹೋಗ್ತಿದ್ದಾರೆ, ಅದೆಲ್ಲದಕ್ಕೂ ಮೈನ್ ಆಗಿ ಈಗ ಕಾಂಗ್ರೆಸ್ ಒಂದೇ ಅಲ್ಲ, ಇಂಡಿಯಾ ಅಲೈನ್ಸ್ ಅಂತ ಆಗಿರೋದು.
ಹೌದು,
ಈ ಒಂದು ಕಾನ್ಸೆಪ್ಟ್ ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತಾ?
ನೂರಕ್ ನೂರು ವರ್ಕೌಟ್ ಆಗೇ ಆಗುತ್ತೆ.
ಹ್ಮ್
because India ಇವಾಗ ಒನ್ ನೇಷನ್ ಅಂತ ವರ್ಕ್ ಆಗಲ್ಲ ಅದು.
ಹ್ಮ್
ಒನ್ ನೇಷನ್ ಇರೋದು ಇಂಡಿಯಾ, ಆದ್ರೆ ಇಂಡಿಯಾ ಒಳಗಡೆ ಇರೋದು we have multiple ಜಾತಿ, ಧರ್ಮ ಎಲ್ಲ ಬೇರೆ ಬೇರೆ.
ಹ್ಮ್
ಹಳ್ಳಿ ಹಳ್ಳಿಗೆ ಹೋಗಿ ನೀವು ಪ್ರತಿ ಒಂದು ಹಳ್ಳಿಲೂ ಬೇರೆ ಭಾಷೆ ಮಾತಾಡೋರು ಇರ್ತಾರೆ, ಬೇರೆ ಕಲ್ಚರ್ ಮಾಡೋರು ಇರ್ತಾರೆ, ಬೇರೆ ಪೂಜೆ ಮಾಡೋರು ಇರ್ತಾರೆ, ಬೇರೆ ಕೆಲಸ ಮಾಡೋರು ಇರ್ತಾರೆ.
ಹೌದು.
ಸೊ ಮಲ್ಟಿಪಲ್ ಫಾರ್ಮ್ಯಾಟ್ ಇರುತ್ತೆ.
ಹ್ಮ್
ಇವಾಗ ಬಿಜೆಪಿ ಅವರಂದ್ರೆ ಅವ್ರದ್ದು ಒಂದೇ ಹಿಂದಿ, ಆ, ರಾಮ ಮಂದಿರ, ಇವೆರಡು.
ಹ್ಮ್
ಆದ್ರೆ ನಾವು ಚೌಡೇಶ್ವರಿ ತಾಯಿ, ಅಂಬಾ ಭವಾನಿ ದೇವಸ್ಥಾನ, ರಾಮನ್ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ, ಎಲ್ಲ ದೇವಸ್ಥಾನ ಪೂಜೆ ಮಾಡೋರು ನಮ್ಮ ಹಿಂದೂ ಜನಾಂಗ.
ಹೌದು.
ಸೊ ಅದೇ ರೀತಿ ಇಂಡಿಯಾ ಅಲಯನ್ಸ್ ಎಲ್ಲರಿಗೂ, ಎಲ್ಲಾ ಜನರ ಜೊತೆ ಎಲ್ಲರ ಪ್ರೀತಿ ವಿಶ್ವಾಸ ಇಟ್ಕೊಂಡು ಮಾಡುವ ಅಲಯನ್ಸ್ ಇಂಡಿಯಾ ಅಲಯನ್ಸ್ ಅಂತ.
ಹ್ಮ್ ಹ್ಮ್
ಸೊ ಇದನ್ನ ಪ್ರತಿ ಒಂದು ರಾಜ್ಯದಲ್ಲೂ, ಇವಾಗ ನಮ್ ಚಿಕ್ಕಬಳ್ಳಾಪುರ ಇಟ್ಕೊಳ್ಳಿ ನೀವು, ಚಿಕ್ಕಬಳ್ಳಾಪುರಲ್ಲಿ ಹಳ್ಳಿ ಹಳ್ಳಿಗೂ ಈ ಗ್ಯಾಪ್ಗಳಿರುತ್ತೆ.
ಹ್ಮ್
ಒಬ್ರು ದೇವಿ ಪೂಜೆ ಮಾಡ್ತಾರೆ, ಒಬ್ರು ಶಿವನ್ ಪೂಜೆ ಮಾಡ್ತಾರೆ, ಒಬ್ರು ಹನುಮಾನ್ ಪೂಜೆ ಮಾಡ್ತಾರೆ.
ಹೌದು.
ಸೊ ಎಲ್ಲಾನು ರಾಮ ಪೂಜೆ ಮಾಡು ಅಂದ್ರೆ ಮಾಡಲ್ಲ.
ಹ್ಮ್
ಯಾರು ರಾಮನ್ ಪೂಜೆ ಮಾಡ್ಬೇಕು ಅವರೇ ಮಾಡೋದು. ಇವಾಗ ದೇವಿ ಪೂಜೆ ಯಾರು ಮಾಡ್ಬೇಕು ಅವರೇ ಮಾಡೋದು.
ಅವರೇ ಮಾಡ್ಬೇಕು.
ಸೊ ಆ ರೀತಿಲಿ it cannot be a one size fits all, ಅದಾಗಲ್ಲ ನಮ್ಮ ದೇಶಕ್ಕೆ.
ಹ್ಮ್
ಅದು ನೀವು ಬೇಕಾದ್ರೆ ನಾರ್ತ್ ಕೊರಿಯಾ ಕೊಡಿ, ಸುಮ್ನೆ ಕೇಳ್ತಾರೆ ಎಲ್ಲ. ರಷ್ಯಾ ಕೊಡಿ ಕೇಳ್ತಾರೆ, ಆಪ್ಷನ್ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಪೊಲೀಸು ಆರ್ಮಿ ಇರುತ್ತೆ ನಿಮಗೆ ಒಪ್ಸಕ್ಕೆ, ಅಲ್ಲಿ ವರ್ಕ್ ಆಗುತ್ತೆ. ನಮ್ ದೇಶದಲ್ಲಿ ಡೆಮಾಕ್ರಸಿಲಿ, ಫ್ರೀಡಮ್ ಆಫ್ ಸ್ಪೀಚ್ ಅಲ್ಲಿ ನಮ್ ದೇಶ ಮುಂಚೆ ಟಾಪ್ ಲೆವೆಲ್ ಬಂದಿತ್ತು.
ಹ್ಮ್
ಇವಾಗ ನೀವೇ ನೋಡುತ್ತೀರಾ, happiness index, freedom of speech index ಎಲ್ಲಾ ಕಡೆ ನಾವು ಲೋಯೆಸ್ಟ್ ಹೋಗಿದೀವಿ.
ಹೌದು. ಹ್ಮ್ ಹ್ಮ್
Happiness index, freedom of speech ನೂರ ಮೂವತ್ತಾರು ಕಂಟ್ರಿಲಿ ನೂರ ಇಪ್ಪತ್ತಾರು ಇದೀವಿ ನಾವು.
ಹೌದು.
ಮಾತಾಡಿದ್ರೆ ಜೈಲು, ವಿರುದ್ಧ ಮಾತಾಡಿದ್ರೆ ಬೇಲು, ಆಂಟಿಸಿಪೇಟರಿ ಬೇಲ್ ಮಾಡ್ಕೊಳ್ಳಿ ಅಂತ ಕಾರ್ಯಕ್ರಮ ನಡೀತಾ ಇದೆ ಇವಾಗ.
ಹ್ಮ್ ಹ್ಮ್ ಓಕೆ, ಇನ್ನು ಲಾಸ್ಟ್ ಟೈಮ್ ಇಪ್ಪತ್ತಾರು ಕ್ಷೇತ್ರ ಬಿಜೆಪಿ ಗೆದ್ದಿದ್ದು, ಈ ಸಲ ಕರ್ನಾಟಕದಲ್ಲಿ ಎಷ್ಟು ಕ್ಷೇತ್ರ ಗೆಲ್ಬಹುದು ಅಂತ ಅನ್ಸುತ್ತೆ?
ಲಾಸ್ಟ್ ಟೈಮ್ ನಮ್ದು ಜೆ ಡಿ ಎಸ್ ಜೊತೆ ಅಲಯನ್ಸ್ ಇತ್ತು.
ಹ್ಮ್ BJP J D S ಅಲೈನ್ಸ್ ಆಗಿದೆ.
ಈ ಸಲ ಬಿಜೆಪಿಗೂ J D S alliance ಇದೆ. ಸೊ ಲಾಸ್ಟ್ ಟೈಮ್ ಅದರಿಂದ ನಮಗೆ ಒಂದು ಬಂತು, ಈ ಸಲ ಅವ್ರಿಗೂ ಎಲ್ಲೋ ಕ್ಲೋಸ್ ಆಗಿ ಬರುತ್ತೆ.
ಹ್ಮ್ ಓಕೆ, ಅಂದ್ರೆ ಅವ್ರಿಗೆ ಮೈನಸ್ ಆಗುತ್ತೆ ಅಂತ ಅದಾದ್ರೆ ನಿಮಗೆ ಎಷ್ಟು ಸ್ಥಾನ ಬರ್ಬೋದು ಕಾಂಗ್ರೆಸ್ಗೆ ರಾಜ್ಯದಲ್ಲಿ?
ಅರೆ ಖಂಡಿತ, why not? ನಮಗೆ anywhere between fifteen to twenty two ಈ ರೇಂಜ್ ಅಲ್ಲಿ ನಾವು ಬರ್ತೀವಿ.
okay. ಹ್ಮ್
ನೆಕ್ಸ್ಟ್ ಯಾವಾಗ್ಲೂ ಕ್ಲೋಸ್ ಅಲ್ಲಿ ಗೊತ್ತಾಗೋದಕ್ಕೆ ನೀವು ನೋಡ್ತೀರಿ, ಇಷ್ಟು ಸ್ಪ್ರೆಡ್ ಔಟ್ ಮಾಡಿ ಎಲೆಕ್ಷನ್ ಮಾಡ್ತಾರೆ.
ಹ್ಮ್ ಹ್ಮ್
ಯು ಪಿಲಿ ಏಳು ಫೇಸು ಅನ್ನೆಸೆಸರಿ.
ಹ್ಮ್
ನಮ್ಮ ರಾಜ್ಯದಲ್ಲಿ ಒಂದಿನ ಮುಗಿಸ್ಬೋದಿತ್ತು, ಅದನ್ನು ಬೇಕು ಅಂತ ಎಳಿತಾರೆ.
ಹೌದು. ಹ್ಮ್
ಸೊ ಅದನ್ನ ನೋಡ್ಕೊಂಡು anywhere between fifteen to twenty two ನಮ್ಮ Congress ಪಕ್ಷಕ್ಕೆ.
Okay okay so thank you so much. ತುಂಬಾ ಬ್ಯುಸಿ ಇದ್ರು ಕೂಡ ಅದ್ರ ನಡುವೆ ಒಂದಷ್ಟು ಮಾತುಕತೆಗೆ ನಮಗೆ ಸಿಕ್ಕಿದ್ದೀರಾ.
Not at all.
Thank you so much and all the very best.
Thank you for your time. Thank you, thank you very much.
Thank you.